ನಮಸ್ಕಾರ, ಈ ನಿಮ್ಮ shukradeshe news ಅಪ್ಡೇಟ್ ಚಾನೆಲ್ ಅನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.
ಪೌರ ಕಾರ್ಮಿಕರಿಗೆ ವಸತಿ ನಿವೇಶನ ಕಲ್ಪಿಸುವಂತೆ ಪಟ್ಟಣದ ಪಟ್ಟಣ ಪಂಚಾಯಿತಿ ಆವರಣದಲ್ಲಿ ನಡೆದ ಪೌರ ಕಾರ್ಮಿಕರ ದಿನಾಚರಣೆ ಅಂಗವಾಗಿ ಪೌರ ನೌಕರರ ಸಂಘದ ಅಧ್ಯಕ್ಷ ಚಿನ್ನಪ್ಪ ಅವರು ಮನವಿ ಮಾಡಿಕೊಂಡರು.
ದೇವೇಂದ್ರಪ್ಪ ಸರ್ಗೆ ನನ್ನ ನಮಸ್ಕಾರಗಳು. ಹಾಗೂ ವೇದಿಕೆ ಮೇಲಿರುವಂತ ಎಲ್ಲ ನನ್ನ ಅಣ್ಣಂದಿರಿಗೂ ಹಾಗೂ ಹಿರಿಯರ ಆದಂತ ಎಲ್ಲ ಅಕ್ಕಂದಿರಿಗೂ ನನ್ನ ನಮಸ್ಕಾರ. ಹಾಗೂ ಮಾಧ್ಯಮ ಮಿತ್ರರು ಹಾಗೂ ನನ್ನ ಹಿರಿಯ ಪೌರ ಕಾರ್ಮಿಕರು ಹಾಗೂ ಇಲ್ಲಿ ನೆರೆದಂತ ಎಲ್ಲ ನನ್ನ ಅಕ್ಕ ತಂಗಿಯರು ಹಾಗೂ ನನ್ನ ಎಲ್ಲ ಒಡನಾಡಿನ ಪೌರ ಕಾರ್ಮಿಕರೇ, ಪೌರ ಕಾರ್ಮಿಕರ ದಿನಾಚರಣೆ ಅಂದ್ರೆ ಏನಪ್ಪಾ ಅಂದ್ರೆ ಅರ್ಥ, ಪೌರ ಕಾರ್ಮಿಕರ ದಿನಾಚರಣೆ ಯಾತಕ್ಕೋಸ್ಕರ ಮಾಡ್ತಾರೆ? ಪೌರ ಕಾರ್ಮಿಕರಂದ್ರೆ ಏನು? ಪೌರ ಅಂದ್ರೆ ಏನು? ಕಾರ್ಮಿಕ ಅಂದ್ರೆ ಏನು? ಪೌರ ಅಂದ್ರೆ ಮನುಷ್ಯ, ಕೆಲಸ ಮಾಡೋದು ಕಾರ್ಮಿಕ. ಪೌರ ಕಾರ್ಮಿಕ ಅಂತ ಅರ್ಥ. ನಾವು ಯಾವುದೇ ಕೆಲಸ ಮಾಡಕ್ಕಾಗ ಒಂದು ಅರ್ಥ ಇರ್ತದೆ. ಯಾವುದೇ ಮಾಡ್ಲಿ, ಒಂದು ಶಾಸಕರು ನಾವು ಮನೆಗೆ ಹೋಗಿ ಕೇಳಿದಾಗ, ಸರ್ ನಾವು ಪೌರ ಕಾರ್ಮಿಕರ ದಿನಾಚರಣೆ ಮಾಡ್ತೀವಿ ಅಂತ ಹೇಳಿದ್ವಿ ಸರ್. ನಾವು ನಮ್ಮ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ ಅವ್ರ ಮನೆ ಹತ್ರ ಹೋದಾಗ, ಶಾಸಕರ ಮನೆ ಹತ್ರ ಯಾವತ್ತು ಮಾಡ್ತೀರಪ್ಪ ಅಂದ್ರು. ಇಲ್ಲ ಸರ್, ಹಿಂಗ್ ಸೋಮವಾರ ಮಾಡ್ಬೇಕಂತ ಇದ್ವಿ. ಎಷ್ಟನೇ ತಾರೀಕು ಬರುತ್ತಪ್ಪ ಅಂದ್ರು. ಸರ್, 23ನೇ ತಾರೀಕು ಬರುತ್ತಂದೆ. ಬಹಳ ಚಂದ ಮಾಡ್ಬೇಕು, ಬಹಳ ಅಚ್ಚುಕಟ್ಟು ಮಾಡ್ಬೇಕು, ನಿಮ್ಮ ಕುಟುಂಬದ ವರ್ಗದವರನ್ನು ಕರ್ಕೊಂಡ್ ಬಂದ್ರೆ ಮಾತ್ರ ನಾನು ಬರ್ತೀನಿ, ಇಲ್ಲ ಬರಲ್ಲ ಅಂತ ಕಡ ಖಂಡಿತ ಹೇಳಿದ್ರು. ಹಾಗೂ ನಮಗೆ ಸಪೋರ್ಟ್ ಕೊಟ್ಟು ಯಾವುದೇ ಕಾರ್ಯಕ್ರಮಕ್ಕೂ ಮಾಡಿದ್ರು ನಮ್ಮ ಸ್ಪಂದಿಸಿ ಪೌರ ಕಾರ್ಮಿಕರು ಕಣ್ಮಣಿಯಾದಂತ ದೇವೇಂದ್ರಪ್ಪ ಸರ್ ಮತ್ತೊಮ್ಮೆ ನನ್ನ ನಮಸ್ಕಾರಗಳು. ಹಾಗೂ ಒಂದು ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಹೋದ್ರೆ ಮುನ್ನುಡಿಯುತ್ತಾರೆ. ಪೌರ ಕಾರ್ಮಿಕರು ನಳಂದ ಕಾಲೇಜ್ ಹತ್ರ ಒಂದು ಫಂಕ್ಷನ್ ಮಾಡಿದ್ರು, ನಾನು ಭಾಗವಹಿಸಿದ್ದೆ. ನಮ್ಮ ಚೀಫ್ ಆಫೀಸರ್ ಮುಂದೆ ಕರೆದು ನನ್ನ ಪೌರ ಕಾರ್ಮಿಕ ಜಗಳೂರು ನಾನು ವಿಧಾನಸಭಾ ಕ್ಷೇತ್ರ ಫಸ್ಟ್ ಸ್ಟಾರ್ಟಿಂಗ್ ಬಂದೇನೆ, ನನ್ನ ಪೌರ ಕಾರ್ಮಿಕರನ್ನು ಅಷ್ಟು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ಬೇಕು, ಅವರ ಆರೋಗ್ಯನ ಕಾಪಾಡಬೇಕು, ಅವರ ಸುರಕ್ಷೆ ಸಮವಸ್ತ್ರವನ್ನು ಕೊಡಬೇಕು, ಅವರ ಆರೋಗ್ಯವನ್ನು ಪ್ರತಿ ತಿಂಗಳು ಕರ್ಕೊಂಡು ಹೋಗಿ ಚೆಕ್ ಮಾಡಿಸ್ಬೇಕಂತ ನಮ್ಮ ಸರ್ ಹೇಳಿದ್ದಾರೆ. ಅವರಿಗೂ ಮತ್ತು ನಮ್ಮ ಪೌರ ಕಾರ್ಮಿಕರ ವತಿಯಿಂದ ಮತ್ತೆ ನನ್ನ ಹೃದಯಗಳನ್ನು ಅರ್ಪಿಸ್ತೇನೆ. ಹಾಗೂ ಪೌರ ಕಾರ್ಮಿಕರಿಗೆ ಸುಮಾರು 25 ವರ್ಷದಿಂದ ಯಾವುದೇ ಇದು ಸೈಟ್ಗಳು ಕೊಡ್ತೀವಿ ಕೊಡ್ತೀವಿ ಅಂತ ಶಾಸಕರು ಹೇಳಿದ್ದಾರೆ. ಸರ್, ನಿಮ್ಮದೇ ಆದ ಒಂದು ಸರ್ಕಾರ ಇದೆ, ನೀವು ಪೌರ ಕಾರ್ಮಿಕ ಕಣ್ಮಣೆ ಅಂತ ನೀವೊಂದು ಬಡಾವಣೆ ಮಾಡಿಕೊಡ್ತೀರಂತ ನನ್ನ ಪೂರ್ಣ ನಂಬಿಕೆ ಇದೆ. ಆ ಬಡಾವಣೆ ಮಾಡ್ರಿ. ಆ ಬಡಾವಣೆಗೆ ನಿಮ್ಮ ಹೆಸರನ್ನ ಶಾಶ್ವತವಾಗಿ ಪರಿಹಾರ ನಿಮ್ಮ ಹೆಸರು ಇಡ್ತೀವಿ. ನಿಮ್ಮ ಬಡಾವಣೆಗಾಗಿ, ನಿಮಗಾಗಿ ನಿಮ್ಮ ಹೆಸರನ್ನು ಇಟ್ಕೊಂಡು ನಮ್ಮ ಪೌರ ಕಾರ್ಮಿಕರು ಜಾಗ ಇಲ್ಲ, ಜಾಗ ಕೊಡ್ರಿ. ಎಷ್ಟೋ ಪೌರ ಕಾರ್ಮಿಕರು ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗಿದ್ದಾರೆ, ಅವ್ರಿಗೆ ಜಾಗ ಕೊಟ್ಟಿಲ್ಲ ಇವತ್ತವರೆಗೂ. ಒಂದು ಬಡಾವಣೆ ಮಾಡಿ ನಿಮ್ಮ ಹೆಸರಿಡ್ರಿ ಸರ್, ನಿಮ್ಮ ಹೆಸರು ಇಟ್ಕೊಂಡು ಜೀವನ ಮಾಡ್ತಾರೆ. ಸರ್ಕಾರ ನಿಮ್ಮದಾಗಿದೆ, ಸರ್ಕಾರ ನಿಮ್ಮದಿದೆ, ಸರ್ಕಾರ ಎತ್ರಿ ಈ ಪೌರ ಕಾರ್ಮಿಕರಿಗೆ ಈ ತರ ಇದೆ ಅಂತ ಮಾತಾಡಿ ಸರ್. ನಿಮಗೆ ತುಂಬಾ ಧನ್ಯವಾದಗಳು. ಮತ್ತೆ
ದೊಡ್ಡ ಸಮಸ್ಯೆ ಬರೋದು ಕಸದ್ದು.
ಹೇಗ್ ಮಾಡ್ಬೇಕಂತ ಅರ್ಥನೇ ಆಗ್ತಾ ಇರಲಿಲ್ಲ. ಗಲಾಟೆಗಳು ನಡೀತಾ ಇತ್ತು. ದಿವಸ ಬಂದು ಆ ಮನೆ ಕಸ, ಇವ್ರ ಮನೆ ಕಸ, ಖಾಲಿ ಸೆಟಲ್ ಕಸ ಅಂತಂದೇಳಿ ಬರ್ತಾನೆ ಇತ್ತು. ಇದನ್ನ ಯೋಚನೆ ಮಾಡಿ ಆಗಿನ ಯೋಜನಾ ನಿರ್ದೇಶಕರಾಗಿರ್ತಕ್ಕಂಥ ಜಯಪ್ರಕಾಶ್ ನಾರಾಯಣ್ ಮತ್ತೆ ಜಿಲ್ಲಾಧಿಕಾರಿ ವಸ್ತ್ರದವರು, ನೀವೊಂದ್ ಕೆಲಸ ಮಾಡಿ, ಬೇರೆ ರಾಜ್ಯಗಳು ಹೋಗಿ ನೋಡ್ಕೊಂಡು ಬರ್ರಿ, ಅಲ್ಲಿ ಹೇಗ್ ಮಾಡ್ತಾರೆ ಅಂತ ನೋಡಿ, ಅದಾದ್ಮೇಲೆ ನೀವು ಇನ್ನು ಅಲ್ಲಿ ಅನುಷ್ಠಾನಗೊಳಿಸಿ ಅಂದ್ಮೇಲೆ ನಾವು ತಮಿಳುನಾಡು ರಾಜ್ಯದ ನಾಮಕ್ಕಲ್ ಜಿಲ್ಲೆಯ ಕುಲಿತಲೆಗೆ ಹೋಗಿ ನೋಡ್ಕೊಂಡು ಬಂದ್ವಿ. ನೋಡ್ಕೊಂಡು ಬಂದ್ಮೇಲೆ ಅಲ್ಲಿನ ಒಂದು ಪೌರ ಕಾರ್ಮಿಕರ ಶಿಸ್ತು ಅದನ್ನ ನೋಡಿದ್ಮೇಲೆ ನಾವು ಪ್ರಥಮವಾಗಿ ಪೌರ ಕಾರ್ಮಿಕರನ್ನ ಪ್ರೀತಿಸೋದಕ್ಕೆ ಶುರು ಮಾಡಿದ್ವಿ. ಅಲ್ಲಿ ತನಕ ನಾವು ಪೌರ ಕಾರ್ಮಿಕರ ಪ್ರೀತಿಸ್ಬೇಕಂತ ಗೊತ್ತಿರ್ಲಿಲ್ಲ. ಅದಾದ್ಮೇಲೆ ನಾವು ಅವ್ರನ್ನ ಪ್ರೀತಿಸೋದಕ್ಕೆ ಶುರು ಮಾಡಿದ್ವಿ. ಹೇಗೆ ಮಾಡ್ಬೇಕು ಅನ್ನೋ.